ಒಂದು ರೀತಿ ಮಲ್ಟಿಪರ್ಪಸ್ ತಳಿಗಳು ಅಂತ ಹೇಳಬೇಕು. ಅಂದರೆ ಈಗ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದರೆ, ಈ Arka Pari ಮತ್ತು ಅರ್ಕ ಸಾಧಾರಣವಾಗಿ ಈಗ ನಾವು ಫ್ರೆಂಚ್ ಮೆರಿಗೋಲ್ಡ್ ಅಂತ ಹೇಳ್ತೀವಿ. ನೀವು ಸಾಮಾನ್ಯವಾಗಿ ಜನ ಹೇಳುವಂಥದ್ದು ಅಯ್ಯಪ್ಪನ ಹೂವು ಅಂತ ಹೇಳ್ತಾರಲ್ಲ, ಇದು ಸಾಧಾರಣವಾಗಿ ಇದು ಚಳಿಗಾಲದಲ್ಲಿ ಸಂಕ್ರಾಂತಿ ಸಮಯಕ್ಕೆ ಸರಿಯಾಗಿ ಬರುವಂಥ ತಳಿ. ಆದರೆ ನಮ್ಮ ಸಂಸ್ಥೆಯಿಂದ ಬಿಡುಗಡೆ ಮಾಡಿರುವ ಈ ಎರಡೂ ತಳಿಗಳು ಕೂಡ ವರ್ಷ ಪೂರ್ತಿ ಇದು ನೀವು ಬೆಳೆಸಕ್ಕೆ ಸಾಧ್ಯ ಆಗುತ್ತೆ. ಹೂ ಗಾರ್ಡನ್, verticalgarden ಮಾಡೋದಕ್ಕೆ ಕೂಡ ಇದು ಸೂಕ್ತವಾಗುತ್ತೆ. ನೀವು ಪಾಟನ್ನೇ ಗಿಫ್ಟ್ ತರ ಕೊಡ್ಬೋದು. ಬೊಕ್ಕೆ ಕೊಡೋ ಬದಲಿಗೆ ಹೂ ಈ ಪಾಟ್ಗಳನ್ನೇ ಕೊಟ್ರೆ ಜನ ಮನೇಲಿ ತಗೊಂಡಿದ್ದವರು 4 ದಿವಸ ಇಟ್ಕೊಳ್ಳೋಕೆ ಕೂಡ ಸಾಧ್ಯ ಆಗುತ್ತೆ. ಆ ರೀತಿ ಕೂಡ ಸಹಕಾರ. ಚಿಕ್ಕ ಪಾಟಲ್ಲಿ ಕೂಡ ಬೆಳೆಸಕ್ಕಾಗುತ್ತೆ, ದೊಡ್ಡ ಪಾಟಲ್ಲೂ ಕೂಡ ಬೆಳೆಸ್ಬೋದು. ಜೇನುಗೂಡು ಕೂಡ ಒಂದು ಆದಾಯ ನಿಮಗೆ ತರೋದಕ್ಕೆ ಇದು ಸಪೋರ್ಟ್ ಮಾಡುತ್ತೆ. ಜೊತೆಗೆ ಇದಕ್ಕೆ ಬರುವ ಜೇನು ನೊಣಗಳು ಪರಾಗಸ್ಪರ್ಶದಲ್ಲಿ ಸಹಾಯ ಮಾಡೋದ್ರಿಂದ ಬೇರೆ ತರಕಾರಿ ಬೆಳೆಗಳಿಗೆ ಅದರಲ್ಲಿ ಉತ್ಪಾದನೆ ಕೂಡ ಜಾಸ್ತಿ ಆಗುತ್ತೆ. ಫ್ರೆಂಚ್ ಮೆರಿಗೋಲ್ಡಲ್ಲಿ ನಾವು ಬಿಟ್ಟಿರುವ ತಳಿಗಳು ಎರಡು, ಒಂದು Arka Pari, Arka Honey, ಇದು ಎರಡು. Arka Pari ಅನ್ನೋದು ಆರೆಂಜ್ ಕಲರಿನ ಹೂವು, Arka Honey ಅನ್ನೋದು ಜೇನಿನಂತೆ, ಅಂದರೆ ಅರ್ಕ ಇದು ಆರೆಂಜ್ ಕಲರ್ ಜೊತೆಗೆ ಕಡು ಕಂದು ಬಣ್ಣ ಕೂಡ ಮಿಶ್ರ ಆಗಿದೆ. ಎರಡು ಬಣ್ಣ ಮಿಶ್ರಿತವಾದ ತಳಿ. ಇವಾಗ ಇದು ಒಂದು ರೀತಿ ಮಲ್ಟಿಪರ್ಪಸ್ ತಳಿಗಳು ಅಂತ ಹೇಳಬೇಕು. ಅಂದರೆ ಈಗ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದರೆ, ಈ Arka Pari ಮತ್ತು ಅರ್ಕ ಸಾಧಾರಣವಾಗಿ ಈಗ ನಾವು ಫ್ರೆಂಚ್ ಮೆರಿಗೋಲ್ಡ್ ಅಂತ ಏನು ಹೇಳ್ತೀವಿ, ನೀವು ಸಾಮಾನ್ಯವಾಗಿ ಜನ ಹೇಳುವಂಥದ್ದು ಅಯ್ಯಪ್ಪನ ಹೂವು ಅಂತ ಹೇಳ್ತಾರಲ್ಲ, ಇದು ಸಾಧಾರಣವಾಗಿ ಇದು ಚಳಿಗಾಲದಲ್ಲಿ ಸಂಕ್ರಾಂತಿ ಸಮಯಕ್ಕೆ ಸರಿಯಾಗಿ ಬರುವಂಥ ತಳಿ. ಆದರೆ ನಮ್ಮ ಸಂಸ್ಥೆಯಿಂದ ಬಿಡುಗಡೆ ಮಾಡಿರುವ ಈ ಎರಡೂ ತಳಿಗಳು ಕೂಡ ವರ್ಷ ಪೂರ್ತಿ ಇದು ನೀವು ಬೆಳೆಸೋಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ನಾನು ಮುಖ್ಯವಾಗಿ ಏನು ಹೇಳಬೇಕಪ್ಪ ಅಂತ ಹೇಳಿದರೆ, ಇವಾಗ ಒಂದು ಅಂದರೆ ಇದರಲ್ಲಿ ಸಾಕಷ್ಟು ಪರಾಗ ರೇಣುಗಳು ಕೂಡ ಸಿಗೋದ್ರಿಂದ ಇದರಲ್ಲಿ ನಿಮಗೆ ಈ ಜೇನು ನೊಣಗಳು ಏನಿರ್ತವೆ ಅದು ಕೂಡ ಸಾಕಷ್ಟು ಬರ್ತವೆ. ಹಾಗಾಗಿ ನೀವು ಇದನ್ನು ತರಕಾರಿ ಬೆಳೆಗಳ ಮಧ್ಯದಲ್ಲಿ ಹಾಕಿದರೆ, ಜೇನುಗೂಡು ಇಟ್ಟರೆ ನೀವು ಜೇನುಗೂಡು ಕೂಡ ಒಂದು ಆದಾಯ ನಿಮಗೆ ತರೋದಕ್ಕೆ ಇದು ಸಪೋರ್ಟ್ ಮಾಡುತ್ತೆ. ಜೊತೆಗೆ ಇದಕ್ಕೆ ಬರುವ ಜೇನು ನೊಣಗಳು ಪರಾಗಸ್ಪರ್ಶದಲ್ಲಿ ಸಹಾಯ ಮಾಡೋದ್ರಿಂದ ಬೇರೆ ತರಕಾರಿ ಬೆಳೆಗಳಿಗೆ ಅದರಲ್ಲಿ ಉತ್ಪಾದನೆ ಕೂಡ ಜಾಸ್ತಿ ಆಗುತ್ತೆ. ಈ ಚೆಂಡು ಹೂವು ನಿಮಗೆ ಬೇರೆ ಜೊತೆ ಅಂತರ ಬೆಳೆಯಾಗಿ ಹಾಕಿದಾಗ ಅದರಲ್ಲಿ ಕಾಯಿಲೆ ಕೀಟ ಕಡಿಮೆ ಮಾಡೋದ್ರ ಜೊತೆಗೆ ಆ ಅಂತರ ಬೆಳೆಯಾಗಿ ಇನ್ನೊಂದು ನೀವು ಏನೇ ತರಕಾರಿ ತೆಗೆದುಕೊಂಡಿದ್ರೆ ಅದರಲ್ಲಿ ಇಳುವರಿ ಕೂಡ ಹೆಚ್ಚಾಗೋದಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ಇದು ಇನ್ನೊಂದು ರೀತಿ ಉಪಯೋಗ ಹೇಗಪ್ಪ ಅಂತ ಹೇಳಿದರೆ, ಅರ್ಬನ್ ಪಾಪ್ಯುಲೇಷನ್ ಅವರನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಹೇಳಬೇಕು ಅಂತಾದರೆ, ಇದನ್ನು ನೀವು ಒಂದು ಹೂಕುಂಡದಲ್ಲಿ ಬೆಳೆದ್ರೆ, ಪಾಟಾಗಿ ಬೆಳೆದ್ರೆ, ನೀವು ಪಾಟನ್ನೇ ಗಿಫ್ಟ್ ಥರ ಕೊಡ್ಬೋದು. ಬೊಕ್ಕೆ ಕೊಡೋ ಬದಲಿಗೆ ಹೂ ಈ ಪಾಟ್ಗಳನ್ನೇ ಕೊಟ್ಟರೆ ಜನ ಮನೇಲಿ ತಗೊಂಡಿದ್ದವರು 4 ದಿವಸ ಇಟ್ಕೊಳ್ಳೋಕ್ಕೆ ಕೂಡ ಸಾಧ್ಯ ಆಗುತ್ತೆ. ಆ ರೀತಿ ಕೂಡ ಸಹಕಾರ. ಚಿಕ್ಕ ಪಾಟಲ್ಲಿ ಕೂಡ ಬೆಳೆಸೋಕ್ಕಾಗುತ್ತೆ, ದೊಡ್ಡ ಪಾಟಲ್ಲೂ ಕೂಡ ಬೆಳೆಸ್ಬೋದು. ಅದಷ್ಟೇ ಅಲ್ಲ, ಈಗ ನೀವು ವರ್ಟಿಕಲ್ ಗೋಡೆ, ಬರೀ ಗೋಡೆ ನೋಡೋದೇ ಬೇಡ, ವರ್ಟಿಕಲ್ ಫ್ರೇಮ್, ವರ್ಟಿಕಲ್ ಗಾರ್ಡನ್, ಇದಕ್ಕೆ ಕೂಡ ಇದು ಈ ತಳಿಗಳು, ಎರಡೂ ತಳಿಗಳು ಹೂ ಗಾರ್ಡನ್ನು, ವರ್ಟಿಕಲ್ ಗಾರ್ಡನ್ ಮಾಡೋದಕ್ಕೆ ಕೂಡ ಇದು ಸೂಕ್ತವಾಗುತ್ತೆ. ಈ ರೀತಿ ಉದ್ಯಮಶೀಲ ವ್ಯಕ್ತಿಗಳಿಗೆ ಕೂಡ ನಮ್ಮ ಯುವಕ ಯುವತಿಯರು ಇದನ್ನು ಉದ್ಯಮವಾಗಿ ತೆಗೆದುಕೊಳ್ಳೋದು ಅಂತಾದರೆ, ಅರ್ಬನ್ನಿಗೆ, ಅರ್ಬನ್ ಪಾಪ್ಯುಲೇಷನನ್ನು ಗಮನದಲ್ಲಿ ಇಟ್ಕೊಂಡು ಮಾಡೋದಂತಾದರೆ ಅದಕ್ಕೂ ಸೂಕ್ತವಾಗುತ್ತೆ. ಆಮೇಲೆ ಇನ್ನು ಎಷ್ಟೋ ಕಡೆಯಲ್ಲಿ ಡಿಸೈನ್ ಮಾಡ್ತೀರಾ, ಅಂದರೆ ಸಸಿಗಳ ಮೂಲಕನೇ ನೀವು ಹೆಸರು ಬರೀತೀರಾ. ಈಗ ನಾವು ಉದಾಹರಣೆಗೆ ನಮ್ಮಲ್ಲೇ ಇಲ್ಲಿ IIHR ಅಂತ ಹೇಳಿ ಬರೆದಿದ್ದೀವಿ. ಈ ಸಸಿಗಳಿಂದನೇ ಸಸಿಗಳು ಅದೇ ರೀತಿ ಬರೋ ಹಾಗೆ ಬೆಳೆಸಿದ್ದೀವಿ. ಇನ್ನು ಬರೀ ಹೂಗಳನ್ನು ಬಿಡಿಸಿ ಡಿಸೈನ್ ಮಾಡೋದಕ್ಕೆ ಅದಕ್ಕೆ ಕೂಡ ಈ ತಳಿಗಳು, ಈ ಹೂಗಳು ಎರಡು ಬಣ್ಣನ ನೀವು ಮಿಶ್ರವಾಗಿ ಅರೇಂಜ್ ಮಾಡೋದ್ರಿಂದ ಬೇರೆ ಬೇರೆ ಡಿಸೈನ್ ಮಾಡೋದಕ್ಕೆ ಕೂಡ ಸೂಕ್ತವಾಗುತ್ತೆ. ಅಗ್ನಿ ಮತ್ತು ಬಂಗಾರ ಎರಡರಲ್ಲಿ ನಿಮಗೆ ಬೇರು ಬಿಟ್ಟ ಸಸಿಗಳು ಸಿಗ್ತವೆ. ಈ ಸಸಿಗಳು ಬೇಕಾದಾಗ ರೈತರು ನಮ್ಮನ್ನು IIHRನ್ನು ಸಂಪರ್ಕಿಸಬಹುದು. ಹಾಗೂ IIHRಯಿಂದ ಕೆಲವು ನರ್ಸರಿಗಳಿಗೆ ನಾವು ಲೈಸೆನ್ಸ್ ಕೊಟ್ಟಿದ್ದೀವಿ, ಅಂಥ ನರ್ಸರಿಗಳನ್ನು ಕೂಡ ನೀವು ಸಂಪರ್ಕ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅಗ್ನಿ, ನಮ್ಮ ಅಭಿ, ವಿಭಾ, ಶುಭ, ಭಾನು ಈ ತಳಿಗಳು ಬೀಜದಿಂದ ಬರುವಂಥವು. ಈ ಬೀಜಗಳಿಗೆ ನಮ್ಮ IIHRನ ಸೀಡ್ ಪೋರ್ಟಲನ್ನು ರೈತರು ಸಂಪರ್ಕ ಮಾಡ್ಬೋದು. ನಿಮ್ಮ ಮನೆ ಬಾಗಿಲಿಗೆ ಬೀಜ ಬಂದು ತಲುಪುತ್ತೆ.